ಹಾಂ ಸರ್ ನಮಸ್ತೆ ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ತೆ ಸರ್, ನನ್ನ ಹೆಸರು ವಿಶ್ವಾಸ್ ಬೆಳಗೆರೆ ಅಂತ, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಬಳೆಹೊಸೂರು ಗ್ರಾಮ ಸರ್ ನಮ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಇವಾಗ ನಿಮ್ದು ಎಷ್ಟು ಎಕರೆ ಬೌಂಡ್ರಿ ಸರ್ ಇದು?
ಸರ್ ನಮ್ದು ಆರು ಎಕರೆ ಬೌಂಡ್ರಿ. ಮತ್ತೆ ಆರು ಎಕರೆಯಲ್ಲಿ ಐದು ಎಕರೆ ಅಡಿಕೆ ಗಿಡ ಹಾಕಿದ್ದೀನಿ, ಒಂದ್ ಎಕರೆ ಬಾಳೆ ಹಾಕಿದ್ದೀನಿ
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ಇವಾಗ ಸುಣ್ಣ ಎಲ್ಲ ಹೊಡಿತೀರಾ, ಇದ್ರದ್ದು ಏನು ಪ್ರಾಮುಖ್ಯತೆ ಸರ್ ಸುಣ್ಣ ಹೊಡೆಯೋದ್ರಿಂದ?
ಸರ್. ಸುಣ್ಣ ಹೊಡೆಯೋದು ಏಕೆ ಅಂದ್ರೆ ಪ್ರೊಟೆಕ್ಷನ್ಗೋಸ್ಕರ. ಯಾವ ಪ್ರೊಟೆಕ್ಷನ್ ಅಂದ್ರೆ ಸನ್ನಿಂದ ಪ್ರೊಟೆಕ್ಷನ್ ಆಗ್ಲಿ, ಗಿಡಗಳು ಸುಡಬಾರ್ದು ಅನ್ನೋ ಕಾರಣಕ್ಕೆ ಮೇನ್ ಕಾರಣನೇ ಸನ್ನಿಂದ ಗಿಡಗಳು ಸುಡಬಾರ್ದು ಅನ್ನೋ ಕಾರಣಕ್ಕೆ ಮಾತ್ರನೇ ಸುಣ್ಣ ಹೊಡೆಯೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಇವಾಗ ಸೂರ್ಯನ ಕಿರಣ ಬಿದ್ದರೆ ಏನಾರ ಪ್ರಾ ಏನಾರ ಪ್ರಾಬ್ಲಮ್ ಆಗುತ್ತೆ ಸರ್ ಇವಾಗ ಗಿಡಕ್ಕೆ?
ಹೌದು, ಸೂರ್ಯನ ಕಿರಣಗಳು ಸೀದಾ ಅಡಿಕೆ ಗಿಡಕ್ಕೆ ಬಿದ್ರೆ ಬೀಳೋ ಜಾಗಕ್ಕೆ ಯಾವ ಜಾಗದಿಂದ ಸೂರ್ಯನ ಕಿರಣ ಬೀಳುತ್ತೋ ಆ ಜಾಗದಲ್ಲಿ ಗಿಡಗಳು ಒಣಗ್ತಾ ಒಣಗ್ತಾ ಬಂದು ಮೇಲೆ ಹೋಗ್ತಾ ಹೋಗ್ತಾ ಪೋಷಕಾಂಶಗಳು ಗಿಡಕ್ಕೆ ಹೋಗೋದು ಕಡಿಮೆ ಆಗುತ್ತೆ, ಗಿಡ ಸಾಯೋ ಚಾನ್ಸಸ್ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಆದ್ರಿಂದ ಅದನ್ನೆಲ್ಲ ತಡೆಗಟ್ಟಬೇಕು ಅಂತ ಸುಣ್ಣ ಹೊಡಿತೀವಿ.
ಹಾಂ ಸರ್.
ಇವಾಗ ಮತ್ತೆ ಸರ್ ಇದರಿಂದ ಏನಾಗುತ್ತೆ ಅಂದ್ರೆ ಈಗ ಸುಣ್ಣ ಹೊಡೆದಿರ್ತೀವಿ, ನೆಕ್ಸ್ಟ್ ಮಳೆ ಬರೋದ್ರಿಂದ ಈ ಸುಣ್ಣ ಎಲ್ಲ ಜಾರಿ ಭೂಮಿಗೆ ಸೇರುತ್ತೆ, ಭೂಮಿಗೆ ಸೇರಿ ಬೇರುಗಳಿಗೆ ಕ್ಯಾಲ್ಸಿಯಂ ಸಿಗುತ್ತೆ, ಆದ್ರಿಂದನೂ ಸುಣ್ಣ ಅನುಕೂಲ ಆಗುತ್ತೆ ಗಿಡಗಳಿಗೆ.
ಹಾಂ ಸರ್, ಮತ್ತಿದ್ದ ಇದರಿಂದ ಏನಾರು ಉಪಯೋಗ ಇದೆಯಾ ಸರ್ ಇದು? ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್, ಇವಾಗ ನಾವು ಎಷ್ಟೋ ನೋಡಿ ಮಲೆನಾಡು ಭಾಗದಲ್ಲೆಲ್ಲ ಎಷ್ಟೋ ಗಿಡಗಳಿಗೆ ಸುಣ್ಣ ಹೊಡೆದಿರಲ್ಲ, ಅದು ಯಾಕೆ ಅಂತ ಏನಾದ್ರು ಗೊತ್ತಾ ಸರ್ ನಿಮಗೆ?
ಹ್ಮ್ ಹ್ಮ್ ಅವರು ಸುಣ್ಣ ಹೊಡೆಯೋದಿಲ್ಲ, ಅವ್ರೇನ್ ಮಾಡ್ತಾರೆ ಅಂದ್ರೆ ಭೂಮಿಗೆ ಸುಣ್ಣ ಹಾಕ್ಬಿಡ್ತಾರೆ.
ಹಾಂ ಸರ್.
ಅವರಲ್ಲಿ ಮಳೆ ನೀರು ಬಂದು ಬಂದು ಮೇಲ್ಗಡೆ ಅಂಶಗಳೆಲ್ಲ ಜಾಸ್ತಿ ಕೊಚ್ಚೋಗೋದ್ರಿಂದ ಅವ್ರೇನ್ ಮಾಡ್ತಾರೆ, ಗಿಡಕ್ಕೆ ಭೂಮಿಗೆನೆ ಸ್ವಲ್ಪ ಸುಣ್ಣನ ಮಿಕ್ಸ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರು ನಮ್ ತರ ಸುಣ್ಣ ಹೊಡೆಯೋದಿಲ್ಲ, ಯಾಕೆಂದ್ರೆ ಒತ್ತು ಒತ್ತಿಗೆ ಗಿಡ ಹಾಕಿರ್ತಾರೆ ಅವರು.
ಹಾಂ ಹಾಂ ಹಾಂ
ಅವ್ರು ನಮ್ ತರ ಬೇಸಾಯ ಹೋಗೋ ತರ ಹಾಕಿರೋದಿಲ್ಲ, ಒತ್ತು ಒತ್ತಿಗೆ ಗಿಡ ಹಾಕಿರ್ತಾರೆ, ಗಿಡಕ್ಕೆ ಬಿಸಿಲು ಜಾಸ್ತಿ ಬೀಳೋದಿಲ್ಲ, ಅವೇ ನೆರಳಿಂದನೇ ಗಿಡ ಪ್ರೊಟೆಕ್ಷನ್ ಆಗುತ್ತೆ.
ಹಾಂ ಹಾಂ ಸರ್. ಹಾಂ
ಸುಣ್ಣನ ಅವರು ಗಿಡಕ್ಕೆ ಹಾಕ್ತಾರೆ, ಅದರಿಂದ ಅವ್ರೇನ್ ಸುಣ್ಣ ಹೊಡೆಯೋದಿಲ್ಲ ಮಲೆನಾಡಲ್ಲಿ.
ಹಾಂ ಸರ್. ಹಾಂ ಸರ್, ಇವಾಗ ಈ ಸುಣ್ಣಕ್ಕೆ ಏನೇನು ಏನೇನು ಹಾಕ್ತೀರಾ ಸರ್ ನೀವು?
ಈಗ ನಾವು ಸುಣ್ಣನ ಸರ್ ಈಗ ಮಾಮೂಲಿ ಪೌಡರ್ ಸುಣ್ಣ ಎಲ್ಲ ಬರುತ್ತೆ, ನಾವು ಪೌಡರ್ ಸುಣ್ಣ ಹೊಡೆಯೋದಿಲ್ಲ.
ಹಾಂ ಸರ್.
ನಮಗೆ ಸುಣ್ಣಗಾರ ಅಂತಾನೆ ಸಿಗ್ತಾರೆ, ಗುಮ್ಮಿಲಿ ಬೇಯಿಸಿರೋಂಥ ಕಲ್ಲು ಸುಣ್ಣನೇ ತರ್ತೀವಿ ಪರ್ಟಿಕ್ಯುಲರ್ ಆಗಿ.
ಹಾಂ ಸರ್.
ಅದು ತಂದ್ರೆ ಅದು ಲಾಂಗ್ ಲಾಸ್ಟಿಂಗ್ ಬರುತ್ತೆ.
ಹಾಂ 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 ಹಾಂ
ಆ ಕಲ್ಲು ಸುಣ್ಣದ ಜೊತೆಗೆ ಸ್ವಲ್ಪ ಬೆಲ್ಲ, ಮೈದಾ ಹಿಟ್ಟು, ನೀರ್ನ ಹಾಕಿ ಮಿಶ್ರಣ ಮಾಡ್ತೀವಿ.
ಹಾಂ ಸರ್.
ಈ ಮೀ ಬೆಲ್ಲ ಮೈದಾ ಹಿಟ್ಟು ಯಾಕೆ ಹಾಕ್ತಿವಿ ಅಂದ್ರೆ ಅಂಟ್ಕೊಳ್ಳುತ್ತೆ ಚೆನ್ನಾಗಿ ಗಿಡಕ್ಕೆ.
ಹಾಂ ಸರ್.
ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಶೈನಿಂಗ್ ಕಾಣ್ತಾ ಇದೆ ಹೊಡೆದಿರೋದು.
ಹಾಂ ಸರ್.
ಇದಿನ್ನು ನಮಗೆ ಮಳೆಗಾಲ ಬರೋ ತನಕನೂ ಇದು ಯಾವ ಕಾರಣಕ್ಕೂ ಹೋಗೋದಿಲ್ಲ.
ಹಾಂ ಸರ್.
ನಾವು ಬಿಡೋ ನೀರಿಂದನೂ ಸ್ವಲ್ಪ ನೀರು ಹೋದ್ರೂ ಆ ಟೈಮಲ್ಲಿ ಹಸಿ ಆಗುತ್ತೆ, ಮತ್ತೆ ಸುಣ್ಣ ಬಂದೇ ಬರುತ್ತೆ.
ಹಾಂ
ಅದರಿಂದ ನಾವು ಕಲ್ ಸುಣ್ಣನೇ ಹೊಡಿತೀವಿ.
ಹಾಂ ಸರ್, ಇವಾಗ ಇಬ್ನಿ ಬೆಳಗ್ಗೆ ಹೊತ್ತು ಇಬ್ನಿ ಬೀಳುತ್ತಲ್ಲ, ಅದರಿಂದ ಏನಾದ್ರು ಸುಣ್ಣ ಏನಾದ್ರು ಉದುರ?
ಇಬ್ನಿಯಿಂದ ಸುಣ್ಣೆ ಸುಣ್ಣ ನೆನೆಯುತ್ತೆ, ಮತ್ತೆ ಇಬ್ನಿ ಹೋದ ತಕ್ಷಣನೇ ವೈಟ್ ಆಗುತ್ತೆ, ಅದರಿಂದ ಏನ್ ಸುಣ್ಣ ಹೋಗೋದಿಲ್ಲ.
ಹಾಂ ಸರ್. ಇವಾಗ ನಾವು ಇವಾಗ ಜಡ್ ಜೋಡಿಸ್ತೀವಿ ಒಂದೊಂದ್ಸತಿ, ಅವಾಗ ಏನಾದ್ರು ನೀರು ಬಿತ್ತು ಅಂದ್ರೆ ಏನಾಗಲ್ಲ?
ಹಾ, ನೀರ್ ಬೀಳುತ್ತೆ, ನೀರ್ ಬಿದ್ದು ನೆನೆಯುತ್ತೆ, ಕಲ್ ಸುಣ್ಣ ಹೊಡೆದ್ರೆ ಮತ್ತೆ ಹೋಗೋದಿಲ್ಲ ಸುಣ್ಣ, ಮತ್ತೆ ಒಣಗಿದ ತಕ್ಷಣ ಮತ್ತೆ ಸುಣ್ಣದ ಕಲರೇ ಬರುತ್ತೆ.
ಹಾಂ ಹಾಂ ಇದರಿಂದ ಅದೊಂದು ಉತ್ತಮ ಲಾಭ ಇದೆಯಲ್ಲ ಸರ್.
ಉತ್ತಮ ಲಾಭ ಇದೆ ಸರ್.
ಹಾಂ ಹಾಂ
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೂರ್ಯನ ಕಿರಣ ಡೈರೆಕ್ಟ್ ಆಗಿ ಬೀಳೋದ್ರಿಂದ ನೋಡಿ, ಇಲ್ಲಿ ಸೂರ್ಯನ ಕಿರಣ ಇಲ್ಲಿ ಅಲ್ಲಿ ಯಾವ್ದೇ ಜಾಗಕ್ಕೆ ಬೀಳ್ತಾ ಇಲ್ಲ, ಅದರಿಂದ ಏನೂ ಆಗಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದೇ ಸೂರ್ಯನ ಕಿರಣ ಇಲ್ಲಿ ಬೀಳ್ತಾ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು ಕಪ್ಪು ಕಪ್ಪಗಾಗಿದೆ.
ಹಾಂ.
ಈ ತರದನ್ನ ತಡೆಗಟ್ಟೋದಕ್ಕೆ ನಾವು ಮೇನ್ ಆಗಿ ಸುಣ್ಣ ಹೊಡೆಯೋದು ಅಡಿಕೆ ಗಿಡಕ್ಕೆ.
ಹಾಂ
ನೋಡ್ತಾ ಇರ್ಬೋದು ನೀವು. ಇದೇ ತರ ಬೀಳ್ತಾ ಬೀಳ್ತಾ ಹೋದ್ರೆ ಏನಾಗುತ್ತೆ ಅಂದ್ರೆ ಸುಡ್ತಾ ಸುಡ್ತಾ ಹೋಗಿ ಗಿಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ಸುಣ್ಣ ಹೊಡೆದು ಗಿಡನ ಪ್ರೊಟೆಕ್ಷನ್ ಮಾಡ್ಬೇಕು.
ಹಾಂ ಹಾಂ ಸರಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಈ ಬಿಸಿಲು ಮತ್ತು ಸೂರ್ಯನ ಕಿರಣಗಳಿಂದ ಗಿಡಗಳನ್ನು ರಕ್ಷಣೆ ಮಾಡಬಹುದು ಮತ್ತು ಸುಣ್ಣ ಹೊಡೆಯುವುದರಿಂದ ಉಪಯೋಗ ಏನೇನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡಿದ್ದೀವಿ. ಇದೇ ರೀತಿ ಮಾಹಿತಿ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.